ಸುಡುವ ಬಿಸಿಲು ಬೆಳಗ್ಗೆ, ರಾತ್ರಿ ತಂಪು ಗಾಳಿ. ತಾಪಮಾನ ಬೆಳಗ್ಗೆ ಹೆಚ್ಚಿದ್ದಕ್ಕೋ ಏನೋ ಅಥವಾ ಪರೀಕ್ಷಾಳ ಕಣ್ಣೀರು ನೋಡಲಾಗದೆ ಏನೋ ಗುಡುಗು ಮಿಂಚಿನ ಆರ್ಭಟದ ಮಳೆ, ಮಳೆ ಜೊತೆ ಕಣ್ಣೀರು ಮಿಳಿತವಾಗಿತ್ತು. ಅಮ್ಮನ ಆರೋಗ್ಯದ ಪರಿಸ್ಥಿತಿ ನೆನೆದಾಗಲೆಲ್ಲ ಮನಸ್ಸು ಮೈ ಎರಡೂ ನಡುಗ್ತಿತ್ತು. ಅವಳೊಬ್ಳೇ ಅವಳ ಮನದ ಭಾವವನ್ನು ಅರ್ಥ ಮಾಡ್ಕೊಳ್ಳೋದು. ಈಗ ಅವಳು ಕೂಡ ಐಸಿಯುನಲ್ಲಿ ಮಲಗಿರುವುದು ತಡೆದುಕೊಳ್ಳಲು ಆಗ್ತಿಲ್ಲ. ನೀನು ಬಿಟ್ಟೋದ್ರೆ ಶಾಶ್ವತವಾದ ತವರಿನ ಕೊಂಡಿ ಕಳಚಿದಂತೆ ಅಮ್ಮ, ಜೋರಾಗಿ ಬಿಕ್ಕಳಿಸಿ ಅಳಲು ಶುರು ಮಾಡಿದಳು. ಹೆಣ್ಣಿಗೆ ಮದುವೆ ಆದಮೇಲೆ ಅಸ್ತಿತ್ವವೇ ಇಲ್ಲ. ಮದುವೆಯ ಮುಂಚೆಯೂ ಕೂಡ ಅದು ತವರು ಮನೆ, ಇದು ಗಂಡನ ಮನೆ. ಅವಳಿಗೆ ಶಾಶ್ವತ ಮನೆ ಯಾವುದು? ನೀನು ಬದುಕಿನ ಮಾರ್ಗದರ್ಶಿ ಅಮ್ಮ. ನೀನು ಹೇಗೆ ಮಲ್ಕೊಂಡ್ರೆ ನನ್ನ ಪ್ರಶ್ನೆಗಳಿಗೆ ಉತ್ತರ ಕೊಡೋರ್ಯಾರು? ಪರೀಕ್ಷಾಳ ತಾಯಿ ಪರಿಮಳ ಅವರಿಗೆ ಹಾರ್ಟ್ ಅಟ್ಯಾಕ್ ಆಗಿ ಐಸಿಯುನಲ್ಲಿ ಚಿಕಿತ್ಸೆ ಪಡಿತಾ ಇದ್ರು. ಅಣ್ಣ ಪ್ರತೀಕ್, ಅತ್ತಿಗೆ ವೈಷ್ಣವಿ, ತಂದೆ ಜಗನ್ನಾಥ್ ಅವರು ತೀರಿ ಹೋಗಿ ಹೆಚ್ಚು ಕಮ್ಮಿ ಆರು ವರ್ಷವಾಗಿದೆ. ಪರೀಕ್ಷಾಳ ಮದುವೆಯಾಗಿ ಎರಡು ವರ್ಷವಾಯಿತು. ಪತಿ ವಿನೋದ್. ಅವಳ ಹೆಗಲ ಮೇಲೆ ಕೈ ಬಿದ್ದಿದ್ದು ಅರಿವಾದ ಮರುಕ್ಷಣ ಹಿಂತಿರುಗಿ ನೋಡಿದಳು. ಛತ್ರಿ ಹಿಡಿದು ನಿಂತಿರುವ ಪತಿ ನೋಡಿ ಮತ್ತಿನ್ನೆಲ್ಲೋ ಮುಖ ಮಾಡಿದಳು. ಒಮ್ಮೆ ಹಣೆ ಒತ್ತಿಕೊಂಡ ವಿನೋದ್, ಈ ಥರ ನೀನು ಮಳೆಯಲ್ಲಿ ನೆನೆದ್ರೆ, ಅತ್ತು ಕರೆದ್ರೆ ನಿಮ್ಮಮ್ಮ ಹುಷಾರಾಗಲ್ಲ. ನಿನ್ನನ್ನು ಪಕ್ಕದ ಬೆಡ್ಡಲ್ಲಿ ಮಲಗಿಸ್ಬೇಕಾಗುತ್ತದೆ ಅಷ್ಟೇ. ಅವನ ಮಾತಲ್ಲಿ ಒರಟುತನ ಇತ್ತ ಅಥವಾ ಕಾಳಜಿ ಇತ್ತ ಅರಿಯದೆ ಹೋದಳು ಪರೀಕ್ಷಾ. ಮತ್ತೆ ಮನಸ್ಸಿನಲ್ಲಿ ಅಸಮಾಧಾನದ ಭುಗಿಲು. ಮದುವೆಯಾಗಿ ಎರಡು ವರ್ಷವಾದರೂ ಇನ್ನೂ ಒಬ್ಬರಿಗೊಬ್ಬರು ಅರ್ಥವೇ ಮಾಡ್ಕೊಂಡಿಲ್ಲ. ಅದರಲ್ಲೂ ಪರೀಕ್ಷಾ ಪ್ರತಿಯೊಂದನ್ನು ಬೇಗನೆ ತಪ್ಪು ತಿಳಿದುಕೊಳ್ಳೋದು ಜಾಸ್ತಿ. ನಿಮ್ಮ ಅಡ್ವೈಸ್ ನನಗೆ ಬೇಕಾಗಿಲ್ಲ. ನಾನು ಅಳುವುದಕ್ಕೂ ಮನೆಯಲ್ಲಿ ನೆನೆಯೋದಕ್ಕೂ ನಿಮ್ಮ ಪರ್ಮಿಷನ್ ತಗೋಬೇಕು ಅಲ್ವಾ? ಕೋಪ ಹೆಚ್ಚಾದರೂ ಮುಷ್ಟಿ ಬಿಗಿ ಹಿಡಿದು ಸಹಿಸಿಕೊಂಡ. ಐಸಿಯುನಲ್ಲಿರುವ ಅತ್ತೆಯ ನೆನಪಾಗಿ, ಬೆಳಗ್ಗೆಯಿಂದ ಖಾಲಿ ಹೊಟ್ಟೆಯಲ್ಲಿ ಇದ್ದೀಯ, ಮೊದಲು ಏನಾದ್ರು ತಿನ್ಬಾ ಸಮಾಧಾನವಾಗಿ ಹೇಳ್ದ. ಅವನ ಮುಖ ನೋಡಿದಳು. ಅದೇ ನಿರ್ಲಿಪ್ತ ಮುಖ, ಇದೇ ಕೆಣಕುವುದು. ಅವಳಿಗೆ ಭಾವನೆಗಳೇ ಇಲ್ಲದ ಕಲ್ಲು ಬಂಡೆ ಹೀಗೆ ಅನಿಸುವುದು ಪ್ರತಿ ಬಾರಿ ಪರೀಕ್ಷಾಳಿಗೆ. ನನಗೇನು ಬೇಡ, ಅವಳದ್ದು ಮುಖಕ್ಕೆ ಹೊಡೆದ ಹಾಗೆ ಉತ್ತರ. ಪೂರ್ತಿ ಮಳೆಯಲ್ಲಿ ನೆಂದೋಗಿದ್ದಳು. ಒಮ್ಮೆ ಕಣ್ಣು ಮುಚ್ಚದೆ ಅವನ ಕೋಪ ನಿಗ್ರಹಿಸಿಕೊಳ್ಳುವುದೇ ಹಾಗೆ. ಅವಳ ಕೈ ಹಿಡಿದು ಒಂದು ಮಾತಾಡಲು ಬಿಡದೆ ಅಲ್ಲಿಂದ ಎಳೆದುಕೊಂಡೇ ಹೋದ. ಸೀದಾ ಅಲ್ಲಿ ವಾಶ್ರೂಮ್ ಹತ್ತಿರ ಬಿಟ್ಟು ಕಾರ್ನಲ್ಲಿದ್ದ ಬ್ಯಾಗಿನಿಂದ ಅವಳ ಬಟ್ಟೆ ತೆಗೆದು ಕೈಗೆ ಕೊಟ್ಟು ಬದಲಾಯಿಸಿಕೊಂಡು ಬರಲು ಹೇಳದ. ಅವನ ಕಣ್ಣಲ್ಲಿದ್ದ ಕೋಪ ಬಾಯಿ ಮುಚ್ಚಿಸಿತು. ಮುಂದೆ ಅವಳು ಮಾತಾಡಲು ಮತ್ತೆ ಆಸ್ಪತ್ರೆಯಲ್ಲಿ ಇದ್ದ ಕ್ಯಾಂಟೀನ್ಗೆ ಕರೆದುಕೊಂಡು ಹೋಗಿ ಅವಳಿಗೆ ಒಂದು ಮಾತಾಡಲು ಬಿಡದೆ ತಾನೇ ಊಟ ಮಾಡಿಸಿದ್ದ. ಅವಳಿಗೆ ಮಾತ್ರ ಅವನ ಆ ಪರಿ ಎಲ್ಲವೂ ಅವಳ ಮೇಲೆ ಅಧಿಕಾರ ತೋರಿಸಿದಂತೆ ಅನ್ನಿಸ್ತಿತ್ತು. ಐಸಿಯು ವಾರ್ಡ್ನತ್ತ ಹೋಗುವಾಗ ಬೇಡವೆಂದರೂ ನೆನಪುಗಳ ದಾಳಿ ಪರೀಕ್ಷಾಳಿಗೆ. ವಿನೋದ್ ಪರೀಕ್ಷಾಳದು ಅರೇಂಜ್ ಮ್ಯಾರೇಜ್. ಮೊದಲ ನೋಟದಲ್ಲಿ ಪರೀಕ್ಷಾಳಿಗೆ ಆಕರ್ಷಣೆಯಾಗಿತ್ತು ಅವನನ್ನು ನೋಡಿ. ವಿನೋದ್ ತೀರಾ ಪ್ರಾಕ್ಟಿಕಲ್, ವಾಸ್ತವದಲ್ಲಿ ಬದುಕೋನು. ಅವನಿರುವುದೇ ಹಾಗೆ. ನೇರ ನೇರ ವ್ಯಕ್ತಿತ್ವ. ಕಲ್ಪನಾ ಲೋಕದಲ್ಲಿ ವಿಹರಿಸುವ ಪರೀಕ್ಷಾ, ವಾಸ್ತವತೆ ಜೊತೆಗೆ ಯಾವುದೇ ತೋರ್ಪಡಿಕೆಯ ಭಾವವಿಲ್ಲದೆ ಬದುಕುವ ವಿನೋದ್ ಒಂದು ರೀತಿ ಎರಡೂ ವಿರುದ್ಧ ದಿಕ್ಕುಗಳನ್ನು ಒಟ್ಟುಗೂಡಿಸಿ ಮದುವೆ ಮಾಡಿದಂತಿತ್ತು. ಆಗ ಅವನ ಬಾಹ್ಯ ಸೌಂದರ್ಯಕ್ಕೆ ಮಾರು ಹೋಗಿ ಅದೆಷ್ಟೇ ಅವಳಿಗೆ ಮದುವೆ, ಮುಂದಿನ ಜೀವನದ ಬಗ್ಗೆ ತಿಳುವಳಿಕೆ ಹೇಳಲು ಪ್ರಯತ್ನಿಸಿದ್ರು ಮನಸ್ಸು ಅವನಲ್ಲೇ ತಿರುವಾಗ ಪರಿಮಳ ಅವರ ಮಾತು ಎಲ್ಲವೂ ಆಗ ಉಪದೇಶದಂತೆ ಕಂಡಿತು. ತಾವೇ ನೋಡಿದ ಗಂಡಾದರೂ ಮಗಳ ಹುಡುಗಾಟಕ್ಕೆ ಅವನ ಗಂಭೀರ ಸ್ವಭಾವ ಹೊಂದಾಣಿಕೆ ಆಗುವುದು ಕಷ್ಟ ಎಂಬ ಭಾವವೇ ಮೂಡಿತು. ಆಗ ಅಮ್ಮನ ಮಾತು ಬೇಡದ ಉಪದೇಶ, ಈಗ ಹೊಂದಾಣಿಕೆ ಬದುಕಿಗೆ ಕಷ್ಟ. ಅವಳು ಆಲೋಚನೆಯಿಂದ ಹೊರಗೆ ಬಂದಿದ್ದು ಡಾಕ್ಟರ್ ಕಣ್ಣಿಗೆ ಬಿದ್ದಾಗ ತನ್ನ ಅಣ್ಣನ ಜೊತೆ ಮಾತಾಡ್ತಿರುವುದನ್ನ ನೋಡಿ ತಕ್ಷಣ ಅಲ್ಲಿಗೆ ಓಡಿದಳು. ಇವಳು ಹತ್ತಿರ ಬರಲು ಪ್ರತೀಕ್ ಮನಸ್ಸು ಪೂರ್ತಿ ಅಸಮಾಧಾನದಿಂದ ಕುದಿಯುತ್ತಿತ್ತು. ಅಮ್ಮನ ಪರಿಸ್ಥಿತಿಗೆ ಇವಳೇ ಕಾರಣ ಎಂಬ ಭಾವ ಅವನಿಗೆ. ಅಣ್ಣ ತಂಗಿಯರ ಮನಸ್ಸು ಈಗ ಒಬ್ಬರ ಮೇಲೆ ಒಬ್ಬರು ಆರೋಪ ಹಾಕೋದ್ರಲ್ಲಿ ತಲ್ಲೀನ ಆಗಿರುವುದು ಸತ್ಯ. ನೋಡಿ ಪ್ರತೀಕ್, ಈಗ ನಿಮ್ಮಮ್ಮ ಆರಾಮಿದ್ದಾರೆ. ನೀವು ತಕ್ಷಣ ಕರ್ಕೊಂಡು ಬಂದಿದ್ದಕ್ಕೆ ಅಂತಹ ದೊಡ್ಡ ಪ್ರಾಬ್ಲಮ್ ಏನೂ ಆಗ್ಲಿಲ್ಲ. ಆಪರೇಷನ್ ಆಗಲೇಬೇಕು ಒಂದು ತಿಂಗಳು ಒಳಗೆ ಮಾಡಿಸಿದ್ರೆ ತುಂಬ ಒಳ್ಳೆಯದು. ವಾರ್ಡಿಗೆ ಶಿಫ್ಟ್ ಮಾಡ್ತೀವಿ. ಯೋಚನೆ ಮಾಡಿ ಆಮೇಲೆ ಹೇಳಿ. ಯಾವುದೇ ಒತ್ತಡ ತರುವಂತಹ ಮಾತು ಅವರಲ್ಲಿ ಆಡಬೇಡಿ. ಹಾಗೆ ಅಂದವರೇ ಅಲ್ಲಿಂದ ಮರೆಯಾಗಿದ್ರು. ಎಲ್ಲ ನಿನ್ನಿಂದನೇ ಆಗಿದ್ದು, ಹಾಗೆ ಬೈಬೇಕು ಎಂದು ಅವಳ ಹತ್ತಿರ ಬಂದವನು ಅಲ್ಲಿ ವಿನೋದ್ ನೋಡಿ ಸುಮ್ಮನಾದ ಪ್ರತೀಕ್. ಎರಡು ದಿನ ಯಾರ ಹತ್ತಿರವೂ ಮಾತಾಡದ ಪರಿಸ್ಥಿತಿಯಲ್ಲಿ ಇದ್ರು ಪರಿಮಳ. ಅಣ್ಣ ತಂಗಿ ಒಬ್ಬರಿಗೊಬ್ಬರು ಮುಖ ಕೊಟ್ಟು ಮಾತಾಡ್ತಿರ್ಲಿಲ್ಲ. ಪ್ರತಿ ಬಾಯಿಲಿ ವೈಷ್ಣವಿಗೂ ಬರೋಕೇಳು ತುಂಬಾ ನಿಧಾನ ಧ್ವನಿಯಲ್ಲಿ ಮಗನನ್ನ ಕರೆದಿದ್ರು. ತುಂಬಾ ಮಾತಾಡುವುದಿತ್ತು ಅವರಿಗೆ. ಸಂಬಂಧಗಳು ಕಹಿ ಆಗ್ತಿರುವುದು ನೋಡಲು ಸಾಧ್ಯವಾಗ್ತಿಲ್ಲ. ಎಲ್ಲವೂ ಸರಿ ಮಾಡುವ ದೊಡ್ಡದೊಂದು ಜವಾಬ್ದಾರಿ ಅವರ ಮೇಲಿತ್ತು. ಇಬ್ಬರನ್ನೂ ತಮ್ಮ ಬೆಡ್ಡಿನ ಪಕ್ಕದಲ್ಲಿ ಕೂರಿಸ್ಕೊಂಡು, ಸಂಬಂಧಗಳು ಹೇಗೆ ಗೊತ್ತಾ ಪ್ರತಿ, ಹಾಲಿದ್ದ ಹಾಗೆ ಒಂದು ಚೂರು ಹುಳಿ ಹಿಂಡಿದ್ರೂ ಒಡೆದೋಗುತ್ತದೆ. ಹೌದು, ಒಂದು ಹನಿ ಮಜ್ಜಿಗೆ ಹಾಕಿದ್ರೆ ಮೊಸರಾಗ್ಬೋದು. ಹಾಗೆ ಒಡೆದೋದ್ರೆ ತೆಗೆದು ಹೊರಗೆ ಬಿಸಾಕಬೇಕು. ಹೀಗೆ ಯೋಚನೆ ಮಾಡುವ ಬದಲು ಅದರಿಂದ ಯಾವುದಾದ್ರೂ ಸಿಹಿ ಕೂಡ ತಯಾರಿಸ್ಬೋದು. ಯೋಚನಾ ಲಹರಿ ಯಾವ ರೀತಿ ಮಾಡ್ತೀವಿ ಅಂತ ತುಂಬ ಮುಖ್ಯ. ಹಾಲು ಹಾಳಾಯಿತು ಅಂತ ತೆಗೆದು ಹೊರಗೆ ಬಿಸಾಕುವ ಬದಲು ಯಾವುದಾದ್ರೂ ಸಿಹಿ ತಯಾರಿಸ್ಬೋದು ಅಲ್ವಾ? ಹಾಗೆ ಸಂಬಂಧಗಳು ಕಹಿ ಮಾಡಿಕೊಂಡು ಮನಸ್ಸುಗಳನ್ನು ದೂರ ತಳ್ಳೋ ಬದಲು ಒಂದೈದು ನಿಮಿಷ ಅವರ ಯೋಚನಾ ಲಹರಿಯಿಂದ ಕೂಡ ಯೋಚಿಸ್ಬೋದಲ್ವಾ ಪುಟ್ಟ? ನಿನ್ನ ತಂಗಿ ಇಷ್ಟೊಂದು ಸೂಕ್ಷ್ಮವಾಗಿ ಬರೀ ಕಾಲ್ಪನಿಕ ಜಗತ್ತಿನಲ್ಲಿ ಬದುಕಲು ಕಾರಣ ನೀನು, ನಿನ್ನ ಅಪ್ಪನೇ ಕಾರಣ. ಅಷ್ಟೇ ಅಲ್ಲ, ಮದುವೆಯ ವಿಷಯದಲ್ಲಿ ಅವಸರ ಮಾಡಿದ್ದು ನೀನೇ. ಯಾವ ಹೆಣ್ಣಿಗೂ ಅಸ್ತಿತ್ವದ ಪ್ರಶ್ನೆ ಹುಟ್ಟಬಾರ್ದು. ಆದರೆ ನನ್ನ ಮಗಳ ಮನಸ್ಸಿನಲ್ಲಿ ಅಸ್ತಿತ್ವದ ಪ್ರಶ್ನೆ ಬೃಹದಾಕಾರವಾಗಿ ದಿನ ಕಾಡ್ತಾನೇ ಇದೆ. ನಿನಗೆ ನಿನ್ನ ಮನೆ, ಈಗೊಂದು ಮನೆ ಇದೆ, ಅಸ್ತಿತ್ವವಿದೆ. ವೈಷ್ಣವಿಗೆ, ಪರೀಕ್ಷಾಳಿಗೆ ಯಾಕೆ ಪ್ರತಿಯೊಂದು ಹೆಣ್ಣಿಗೂ ಮನಸ್ಸಿನಲ್ಲಿ ದೊಡ್ಡದೊಂದು ಪ್ರಶ್ನೆ ಕಾಡ್ತಲೇ ಇರುತ್ತದೆ, ನನ್ನ ಅಸ್ತಿತ್ವ ಎಲ್ಲಿ ಎಂದು. ಆ ಕಾಡುವಿಕೆ ಮನಸ್ಸಿನಲ್ಲೇ ಪ್ರಶ್ನೆಗಳಾಗಿ ತಮ್ಮಲ್ಲೇ ಉತ್ತರಿಸ್ಕೊಂಡು ಜೀವನ ನಡೆಸ್ತಿರ್ತಾರೆ. ಹಾಗೆ ಕೆಲವೊಬ್ಬರು ಉತ್ತರ ಸಿಗದೆ ಒದ್ದಾಡುವುದು ಸತ್ಯ. ವೈಷ್ಣವಿ, ನನ್ನ ಪ್ರಶ್ನೆಗೆ ಉತ್ತರ ಕೊಡು. ನೀನು ಹುಟ್ಟಿ ಬೆಳೆದ ಮನೆಗೆ ಅತಿಥಿ ರೂಪದಲ್ಲಿ ಹೋಗಬೇಕು ಅಂದರೆ ಎಷ್ಟು ಸಂಕಟ ಆಗುತ್ತೆ, ಹೌದು ತಾನೇ? ಒಂದು ಕ್ಷಣ ತಲೆ ತಗ್ಗಿಸಿದಳು ವೈಷ್ಣವಿ. ಅವತ್ತು ಪರೀಕ್ಷೆಗೆ ಏನೆಂದೆ ನೀನು? ನಿನ್ನ ಗಂಡನ ಮನೆಯಲ್ಲಿ ದರ್ಬಾರ್ ಇಟ್ಕೋ, ನನ್ನ ಮನೆಯಲ್ಲಿ ಅಲ್ಲ ಅಂತ ಕೋಪದಲ್ಲಿ ಹೇಳಿದ ಮಾತು. ಅದೇ ಸ್ವಲ್ಪ ದಿನದ ಕೆಳಗೆ ನನ್ನ ವೈಷ್ಣವಿ ಆರೋಗ್ಯ ಒಟ್ಟಿಗೆ ಹಾಳಾದಾಗ ಮದುವೆ ಆದ್ಮೇಲೆ ಅಮ್ಮ ನಾನು ಯಾರು ಬೇಡ ಅಲ್ವಾ ಅಂತ. ನೋಡು ನೀನು ಎಷ್ಟು ಸ್ವಾರ್ಥಿ ಅಂತ. ಆ ಮಾತನ್ನ ನೀನ್ ನಿನ್ನ ತಂಗಿಗೆ ಹೇಳ್ದೆ, ದೊಡ್ಡ ಸ್ವಾರ್ಥಿ ನೀನು.
ಎಲ್ಲರೂ ಕೂಡ ಒಂದು ಸಮಯದಲ್ಲಿ ಸ್ವಾರ್ಥಿಗಳಾಗ್ತಾರೆ ಕಣೋ. ಹಾಗಂತ ಅವರ ಬದುಕನ್ನೇ ವಿಮರ್ಶೆ ಮಾಡೋದು ಯಾವ ನ್ಯಾಯ ಹೇಳು? ಹಲವಾರು ಪ್ರಶ್ನೆಗಳನ್ನು ಹುಟ್ಟುಹಾಕುವ ಮನಸ್ಸುಗಳಿಗೆ ಒಬ್ಬಳು ತಾಯಿಯಿಂದ ಉತ್ತರ ಸಿಗ್ಬೋದಾ? ಕಾಲ್ಪನಿಕ ಜಗತ್ತು ಕ್ಷಣಿಕ ಎಂದು ವಾಸ್ತವದ ಜಗತ್ತನ್ನ ಅರ್ಥೈಸುವ ಪರಿಮಳ ತಮ್ಮ ಮಗಳಿಗೆ ಪರೀಕ್ಷಾಳಿಗೆ, ನಿನ್ ತಂಗಿ ಹಠಮಾರಿ, ಮುಂಗೋಪಿ, ಪ್ರತಿಯೊಂದನ್ನು ತನ್ನ ಮೂಗಿನ ನೇರಕ್ಕೆ ಯೋಚನೆ ಮಾಡ್ತಾಳೆ. ಪ್ರತಿಯೊಂದು ತನ್ನ ಕಲ್ಪನೆ ಒಳಗೆ ಬಂಧಿಸ್ಕೊಳ್ತಾಳೆ. ತನ್ನ ಅಪ್ಪನ ಪಡಿ ಹೆಚ್ಚು ಅವಳು. ವಾಸ್ತವಕ್ಕಿಂತ ಕಲ್ಪನಾ ಬದುಕನ್ನ ಇಷ್ಟಪಡ್ತಾಳೆ. ನನ್ನಂತೆ ಎಲ್ಲರೂ ಇರಬೇಕು ಎನ್ನುವ ಹುಚ್ಚು ಕಲ್ಪನೆ ಅವಳಿಗೆ. ತನ್ನನ್ನ ಮದುವೆ ಆಗೋ ಹುಡುಗ ಅಪ್ಪನಂತೆ ಇರಬೇಕು, ಅಪ್ಪನಂತೆ ಪ್ರೀತಿಸಬೇಕು ಅಂತ ಯೋಚನೆ ಮಾಡಿದವಳು. ಇದಕ್ಕೆಲ್ಲ ಕಾರಣ ಯಾರು? ಆಗ ಅವರು, ಆಮೇಲೆ ನೀನು. ಒಂದೇ ಸಾರಿ ಅವಳನ್ನ ಹೊರಗಿನವ್ರ ಥರ ನೋಡಿದ್ರೆ ಹೇಗೆ ಸಹಿಸ್ಕೋತಾಳೆ ಯೋಚನೆ ಮಾಡು. ವೈಷ್ಣವಿ ಅವಳ ಕಣ್ಣಿಗೆ ಕೆಟ್ಟವಳ ಥರ ಕಾಣೋಕೆ ಕಾರಣ ಯಾರು? ನೀನೇ. ವೈಷ್ಣವಿನ ಮದುವೆ ಆದ್ಮೇಲೆ ನೀನು ತಂಗಿ ಪರೀಕ್ಷಾಳನ್ನ ಪೂರ್ತಿ ನಿರ್ಲಕ್ಷ್ಯ ಮಾಡಿದೆ. ಒಂದು ಸಂಬಂಧಕ್ಕೆ ಇಂಪಾರ್ಟೆನ್ಸ್ ಕೊಡೋಕ್ಕೆ ಹೋಗಿ ಮತ್ತೊಂದು ಸಂಬಂಧ ಕಳಚಿದ್ದು ಯಾವ ನ್ಯಾಯ ಪ್ರೀತಿ? ತವರಿನ ಸಂಬಂಧ ಶಾಶ್ವತವಾಗಿ ಮನೆ ಹೆಣ್ಮಕ್ಳಿಗೆ ಬೇಕೇ ಬೇಕು. ಅಲ್ಲೆಲ್ಲೋ ನನಗಾಗಿ ಮಿಡಿಯುತ್ತಿರುವ ಜೀವಗಳಿದೆ ಎಂಬ ಭಾವ ಶಾಶ್ವತವಾಗಿರಬೇಕು. ನನಗೆ ಎಲ್ಲೂ ಕೂಡ ನನ್ನದೇ ಬಾಂಧವ್ಯ ಇಲ್ಲ ಅನ್ನೋ ಭಾವನೆ ಮೂಡಿಸ್ಬಾರ್ದು. ವೈಷ್ಣವಿ, ನಾನು ಹೇಳ್ತೀನಿ ಕೇಳಿಸ್ಕೊ. ನಿನಗೆ ತವರು ಮನೆ ದೂರ ಅನ್ನೋ ಭಾವನೆ ಬರದೇ ಇರೋ ಹಾಗೆ ನಿನ್ನ ಫ್ಯಾಮಿಲಿ ನೋಡ್ಕೊಂಡಿದ್ದಾರೆ, ನಿಜ ತಾನೇ? ಹಾಗೆ ನನ್ನ ಮಗಳು ಆಸೆ ಪಡೋದ್ರಲ್ಲಿ ತಪ್ಪೇನಿದೆ? ಅತ್ತೆ, ಹಾಗಾದರೆ ನಿಮ್ಮ ಮಗಳಿಗೆ ಇರುವ ಸ್ಥಾನ ನನಗಿಲ್ವಾ ಅಂತ ಕೇಳಬೇಡ. ಈ ಮನೆಯ ಶಾಶ್ವತ ಅಡಿಪಾಯ ನೀನೇ, ಈ ಮನೆಯ ಲಕ್ಷ್ಮಿ ಕೂಡ ನೀನೇ. ಆದರೆ ಮನೆ ಮಗಳಿಗೂ ಸ್ವಲ್ಪ ಪ್ರೀತಿ, ತವರಿನ ಬಾಂಧವ್ಯ ಅತ್ತಿಗೆ ಆದ ನಿನ್ನಿಂದ ಉಳಿಬೇಕು. ನನಗೆ ಕಷ್ಟಕ್ಕೂ ಸುಖಕ್ಕೂ ಜೊತೆಗಿರುವ ಒಂದು ಬಂಧ ಇದೆ ಅಂತ ಅವಳಿಗೆ ಅನ್ನಿಸ್ಬೇಕು ಕಣೋ. ಒಂದು ಕ್ಷಣ ಮನೆ ಮಗಳಾಗಿ ಯೋಚನೆ ಮಾಡು, ಆಗ ನಿಮ್ಮಿಬ್ಬರ ತಪ್ಪು ಅರಿವಾಗುತ್ತೆ. ಅಷ್ಟು ಹೇಳಿ ಕಣ್ಮುಚ್ಚಿ ಮಲಗ್ಬಿಟ್ರು. ಅವ್ರಿಗೂ ತಿಳಿದಿದೆ ಮಗ ಸೊಸೆ ಕಲ್ಲು ಮನಸ್ಸಿನವರಲ್ಲ ಎಂದು. ನಾನು ಬದುಕಿನ ಪಯಣ ಮುಗಿಸಿದ್ರೆ ಮಗಳಿಗೆ ತವರಿಲ್ಲ ಎಂಬ ಭಾವನೆ ಮೂಡಬಾರ್ದು ಎಂಬ ಒಂದೇ ಉದ್ದೇಶಕ್ಕಾಗಿ ಅವರಿಬ್ಬರಿಗೂ ತಮ್ಮ ತಪ್ಪಿನ ಅರಿವು ಮೂಡಿಸಿದ್ರು. ಅಲ್ಲೇ ಇದ್ದ ನರ್ಸ್ ಅವರಿಬ್ಬರನ್ನ ಹೊರಗೆ ಹೋಗಲು ಹೇಳಿದ್ರು. ಒಂದು ಮಾತಾಡದೆ ಹೊರಗೆ ಬಂದು ಕುರ್ಚಿ ಮೇಲೆ ಕುಳಿತಾಗ ಇಬ್ಬರಿಗೂ ತಾವು ಮಾಡಿದ ತಪ್ಪಿನ ಅರಿವಾಗಿತ್ತು. ತಾನು ಮದುವೆ ಎಂಬ ಬಂಧನದಲ್ಲಿ ಬಂದಿಯಾದ ಮೇಲೆ ಹೆಂಡತಿಗೆ ಸಮಯ ಕೊಡುವ ಭರದಲ್ಲಿ ತನ್ನ ತಂಗಿಯ ಮನದ ಮಾತು ಕೇಳದಷ್ಟು ಮರೆತಿದ್ದು ಸತ್ಯ ಎಂಬುದು ಅರಿವಾಗಿತ್ತು. ವೈಷ್ಣವಿಗೂ ಕೂಡ ತಾನು ಅತ್ತಿಗೆಯಾಗಿ ಪ್ರೀತಿಯ ನಾದ್ನಿಗೆ ಸ್ವಲ್ಪ ಪ್ರೀತಿ, ಅವಳಿಗೆ ಸಲ್ಲಬೇಕಿದ್ದ ಗೌರವ ಕೊಡುವುದರಲ್ಲಿ ಎಲ್ಲೋ ಎಡವುದೆ ಎಂಬ ಭಾವ ಮೂಡಿದ್ದು ಸತ್ಯ. ಮತ್ತೆರಡು ದಿನ ಹಾಗೆ ಕಳೆದೋಗಿತ್ತು. ಆಸ್ಪತ್ರೆಯ ವನವಾಸ ಮುಗ್ದಿರಲಿಲ್ಲ ಪರಿಮಳ ಅವರಿಗೆ. ಪರೀಕ್ಷಾ ಹತ್ತಿರ ಮಾತು ಪೂರ್ತಿ ನಿಲ್ಲಿಸಿಬಿಟ್ಟಿದ್ರು. ಅಷ್ಟೊಂದು ಅವಳ ಮೇಲೆ ವಿಮುಖ ಮನಸ್ಸಾಗಲು ಕಾರಣವೂ ಇತ್ತು. ಅವಳಾಡಿದ ಮಾತೇ ಆಗಲ್ವೇ, ನಿನಗೆ ಮಗನ ಮೇಲಿರುವ ಪ್ರೀತಿ ನನ್ನ ಮೇಲಿಲ್ಲ, ನನ್ನ ಆಸೆ ಕನಸುಗಳಿಗೆ ಬೆಲೆ ಇಲ್ಲ, ಅದಕ್ಕೆ ಅಂತ ಕಲ್ಲು ಮನಸ್ಸಿರೋ ವ್ಯಕ್ತಿಗೆ ಮದುವೆ ಮಾಡಿಕೊಟ್ರಿ. ಇನ್ನು ಅಂಥ ವ್ಯಕ್ತಿಯ ಜೊತೆ ನಾನು ಸಂಸಾರ ಮಾಡ್ಕೊಂಡು ಹೋಗಲು ಸಾಧ್ಯವೇ ಇಲ್ಲ, ವಿಚ್ಛೇದನ ಬೇಕು ನನಗೆ. ಈ ಮಾತು ಅವರ ಮನಸ್ಸು ಪೂರ್ತಿ ಹಾಳು ಮಾಡಿತ್ತು. ಅಲ್ಲೇ ಆ ಕ್ಷಣವೇ ಸಿಡಿದೆದ್ದಿದ್ದ ಪ್ರತೀಕ್, ಎಷ್ಟು ಸುಲಭವಾಗಿ ಆಪಾದನೆ ಆಗ್ತೀಯಾ ಅಲ್ವಾ ನನ್ನ ಅಮ್ಮನ ಮೇಲೆ? ಅಮ್ಮ ಹೇಳಿದ್ಲು ಅಲ್ವಾ ನಿನಗೆ ಮದುವೆಗೂ ಮೊದಲು ಸ್ವಲ್ಪ ಯೋಚನೆ ಮಾಡು ಅಂತ? ಹೌದು, ನಾನಾದರೂ ಅವಸರ ಮಾಡಿದೆ, ಆದರೆ ಅಮ್ಮ ವಿರೋಧ ಮಾಡಿದ್ರು ಅಲ್ವಾ?
ನೀನೇನು ಮಾತಾಡ್ತಿದ್ದೀಯಾ ಅನ್ನೋ ಪರಿಜ್ಞಾನ ಇರಲಿ ಪರೀಕ್ಷಾ. ಅವನು ಸರಿಯಾಗಿ ಹೇಳ್ದ. ತಾಯಿ ಮೇಲೆ ಆಗಲಿ ಅಥವಾ ತನ್ನ ಮೇಲೆ ಆಗಲಿ ಅವಳು ಆಪಾದನೆ ಹಾಕಿದ್ದು ಸಹಿಸಲಾಗಲಿಲ್ಲ. ಅಣ್ಣ ಅತ್ತಿಗೆ ಹತ್ರ ಅಷ್ಟು ಸಮಯ ಮಾತಾಡಿದ್ದ ಅಮ್ಮ ತನ್ನ ಹತ್ರ ಮಾತಾಡದೇ ಇರುವುದು ಮನಸ್ಸು ಮತ್ತಷ್ಟು ಯೋಚನೆಗೆ ಒಳಗಾಗಿತ್ತು. ಕಲ್ಲಿನಂತೆ ಕುಳಿತುಬಿಟ್ಟಿದ್ಲು ಆಸ್ಪತ್ರೆಯ ಕುರ್ಚಿಯಲ್ಲಿ. ಕಣ್ಣಂಚು ಒದ್ದೆಯಾಗಿತ್ತು ಅತ್ತಿದ್ದಕ್ಕೆ ಸಾಕ್ಷಿಯಾಗಿ. ವಿನೋದ್ ಅವಳ ಹತ್ತಿರ ಬಂದು ಕೂತು, ಯಾಕೆ ಪರೀಕ್ಷಾ, ಅಮ್ಮ ಹುಷಾರಾದ್ರು ಅಲ್ವಾ, ಇನ್ನಳೋದ್ಯಾಕೆ? ಆಪರೇಷನ್ ಆದಮೇಲೆ ಪೂರ್ತಿ ಆರೋಗ್ಯವಾಗಿರ್ತಾರೆ. ನೀನು ಈ ರೀತಿ ಯೋಚನೆ ಮಾಡೋದ್ರಿಂದ ಏನೂ ಸರಿಯಾಗಲ್ಲ. ನೀನಿಷ್ಟು ನೋವಲ್ಲಿದ್ದರೆ ನಿಮ್ಮಣ್ಣನ ಪರಿಸ್ಥಿತಿ ಏನು ಹೇಳು? ತಕ್ಷಣ ಅವನ ಮುಖ ನೋಡಿದಳು. ಮೊದಲ ಬಾರಿಗೆ ಅಷ್ಟು ಸಮಾಧಾನವಾಗಿ ಅವಳ ಹತ್ತಿರ ಮಾತಾಡ್ತಿರುವುದು ಹೀಗೆ ಅನಿಸಿತ್ತು ಅವಳಿಗೆ. ಆದರೆ ಒಂದು ಕ್ಷಣ ಅವಳು ಯೋಚನೆ ಮಾಡಲಿಲ್ಲ. ಯಾವ ವ್ಯಕ್ತಿಯ ಮೇಲೆ ಕಹಿ ಭಾವನೆ ಮೂಡುತ್ತದೆಯೋ ಆ ವ್ಯಕ್ತಿಯ ಪ್ರತಿಯೊಂದು ನಡೆ ತಪ್ಪಾಗಿ ತಿಳಿದುಕೊಳ್ಳುವುದು ಮನಸ್ಸು ಎಂದು. ಚುಚ್ಚು ಮಾತಾಡಿದವರು ಮಾತನ್ನ ಮರ್ತ್ಬಿಡ್ತಾರೆ, ಆದರೆ ಆಡಿಸ್ಕೊಂಡವರು ಕೊನೆಯವರೆಗೂ ಮನಸ್ಸಿನಲ್ಲಿಟ್ಕೊಂಡು ನೋವಿನ ಬೇಗುದಿಯಲ್ಲಿ ಒದ್ದಾಡೋದಂತೂ ಸತ್ಯ. ಅದಕ್ಕೆ ಹೇಳೋದು, ಒಂದೊಂದು ಮಾತು ಕೂಡ ಆಡುವಾಗ ಯೋಚಿಸಿ ಮಾತಾಡಬೇಕು ಎಂದು. ಕೋಪದಲ್ಲಿ ಹೇಳಿದ ಮಾತು ಅದೆಷ್ಟೇ ಪ್ರಾಯಶ್ಚಿತ್ತ ಪಟ್ಟರೂ ಆಡಿದ ಮಾತನ್ನು ವಾಪಸ್ಸು ತೆಗೆದುಕೊಳ್ಳಲು ಸಾಧ್ಯವಿದೆಯಾ? ಅದರಲ್ಲೂ ನಮ್ಮನ್ನೇ ಜೀವ ಜೀವನ ಎಂದುಕೊಂಡವರಿಗೆ ಪದೇ ಪದೇ ಮನಸ್ಸಿಗೆ ಪೆಟ್ಟು ಕೊಟ್ಟರೆ ಕಲ್ಲಾಗ್ಬಿಡ್ಬೋದು, ಕರಗಿಸಲಾಗದಷ್ಟು. ಇಲ್ಲಿ ಪರೀಕ್ಷಾ ಕೂಡ ಅಷ್ಟೇ. ಪರಿಮಳ ಅವರ ಮನಸ್ಸು ಒಡೆದು ಹೋಗುವಂಥ ಮಾತುಗಳನ್ನೆಲ್ಲ ಆಡ್ಬಿಟ್ಟಿದ್ದಳು. ಅದಕ್ಕೆ ಹೇಳೋದು, ಕೋಪಗೊಂಡ ಮನಸ್ಸನ್ನ ಹಾಗೆ ಶಾಂತವಾಗಲು ನಾವೇ ಬಿಡಬೇಕು. ಅಸಹಾಯಕ ಸಿಟ್ಟು ಅಮಾಯಕರ ಮೇಲೆ ತೋರಿಸಿದ್ರೆ ಮುಂದಾಗುವ ಅನಾಹುತ ಊಹಿಸಲು ಅಸಾಧ್ಯವಾದದ್ದು. ಅಮ್ಮನ ಆ ರೀತಿಯ ನಿರ್ಲಿಪ್ತ ಭಾವವನ್ನು ಸಹಿಸಿಕೊಳ್ಳಲಾಗಲಿಲ್ಲ. ಹೋಗಿ ಕೇಳಿಯೇ ಬಿಡುವೆ ಹೀಗೆಂದುಕೊಂಡರು ಅವಳ ಆರೋಗ್ಯ ಹಿಂಜರಿಯುವಂತೆ ಮಾಡಿತು ಪರೀಕ್ಷಾಳಿಗೆ. ಅಂದು ಪ್ರತೀಕ್ ಅಮ್ಮನ ಹತ್ತಿರ ಮಾತಾಡಿ ಬಂದವನು ಪರೀಕ್ಷಾಳ ತಲೆಗೂದಲು ಪ್ರೀತಿಯಿಂದ ಸವರಿ ಹೋಗಿದ್ದ ಅಷ್ಟೇ, ಮತ್ತೆ ಮಾತೇ ಆಡಲಿಲ್ಲ. ಇದು ಇನ್ನೂ ಅವಳನ್ನು ಕುಗ್ಗಿಸುವಂತೆ ಮಾಡಿದ್ದು. ವಿನೋದ್ ಇವಳ ಮೌನ ನೋಡಿ ಅಲ್ಲಿಂದ ಎದ್ದು ಹೋಗಿದ್ದ. ಅವನು ಹೋಗುವ ದಾರಿಯನ್ನೇ ನೋಡುತ್ತಾ ನಿಂತ ಅವಳ ಮನಸ್ಸಿನಲ್ಲಿ ಸರಿ ತಪ್ಪುಗಳ ಅನ್ವೇಷಣೆ ನಡೆಯುತ್ತಲೇ ಇತ್ತು. ಅಂದು ಸಂಜೆ ಆರು ಗಂಟೆ ಆಗಷ್ಟೇ ಮನೆಗೆ ಹೋಗಿದ್ದಳು ಪರೀಕ್ಷಾ. ಪ್ರತೀಕ್ ಕೂಡ ಹೊರಗೆ ಹೋಗಿದ್ದ. ವಿನೋದ್ ನಾನಿರುವುದಾಗಿ ನಿಮ್ಮ ಕೆಲಸ ಮುಗಿಸ್ಕೊಂಡು ಬನ್ನಿ ಎಂಬ ಮಾತಿಗೆ ಅವನ ಮೇಲೆ ಜವಾಬ್ದಾರಿಯನ್ನು ಬಿಟ್ಟು ಹೋಗಿದ್ರು. ವಾರ್ಡ್ ಒಳಗೆ ಹೋಗಿ ಐದು ನಿಮಿಷ ಅತ್ತೆ ಹತ್ರ ಮಾತಾಡಿದ್ದು ಅವರ ಪ್ರಶ್ನೆಗೆ ಉತ್ತರವಿಲ್ಲದೆ ಹೊರಗೆ ಬಂದಿದ್ದ. ಅವರು ಆಡಿದ ಮಾತುಗಳೆಲ್ಲ ಅರಗಿಸಿಕೊಳ್ಳಲು ಸ್ವಲ್ಪ ಸಮಯವೇ ಬೇಕಾಯಿತು. ಮನಸ್ಸು ಮನ್ವಂತರ ಸರಿ ತಪ್ಪುಗಳ ಅನ್ವೇಷಣೆಯ ಜೊತೆ. ತಲೆ ಮೇಲೆ ಕೈಯೊತ್ತು ಕೂತು ಒಂದು ಗಂಟೆಯಾಗಿತ್ತು. ಪ್ರತ್ಯಕ್ಷ ಬಂದು ಕೂತ ತಕ್ಷಣ ವಾಸ್ತವ ಅರಿವಾದಂತೆ ಅವಳ ಮುಖ ನೋಡ್ದ. ಅದು ಏನನ್ನಿಸ್ತೋ ಅವನ ಮನಸ್ಸಿಗೆ ಒಂದು ಮಾತಾಡದೆ ಅಲ್ಲಿಂದ ಎದ್ದೋಗ್ಬಿಟ್ಟಿದ್ದ. ಅವನ ಮನಸ್ಸಿನ ಭಾವ ಸಂಘರ್ಷ ಅವನಿಗೆ ಮಾತ್ರ ಗೊತ್ತು. ನಿಮಗೆ ವಿಚ್ಛೇದನ ಕೊಡಬೇಕು ಅಂದ್ಕೊಂಡಿದ್ದಾಳೆ ಪ್ರತೀಕ್ಷಾ, ಅದಕ್ಕೆ ಕಾರಣ ನೀವೇ, ನಿಮ್ಮ ನಡೆ. ಒಮ್ಮೆ ಹೃದಯವೇ ನಡುಗಿತು ಅವನಿಗೆ. ಪ್ರಶ್ನಾರ್ಥಕವಾಗಿ ನೋಡಿದ್ದ ತನ್ನ ಅತ್ತೆಯನ್ನ.
ನೋಡಿ, ಈಗಲೂ ನೀವು ಮಾತಾಡಲ್ಲ, ಅದೇ ನಿರ್ಲಿಪ್ತ ಮುಖ, ಭಾವನೆಗಳು ಭಾವಗಳನ್ನು ವ್ಯಕ್ತಪಡಿಸಲ್ಲ ಅಂದರೆ ಯಾರಿಗೂ ಅರ್ಥ ಆಗಲ್ಲ. ಅದರಲ್ಲೂ ಹುಚ್ಚು ಪರಿಕಲ್ಪನೆಗಳನ್ನು ಹೊತ್ತಿರುವ ನನ್ನ ಮಗಳಿಗೆ. ಹೌದು, ದಾಂಪತ್ಯ ಅಂದರೆ ಒಂದು ಸುಮಧುರ ಬಂಧ, ಯಾವಾಗಲೂ ಅದನ್ನು ವ್ಯಕ್ತಪಡಿಸುತ್ತಾ ಕೂರಕ್ಕಾಗಲ್ಲ. ಕಷ್ಟ ಸುಖದಲ್ಲಿ ಹೆಗಲಾದರೆ, ಜೀವನದ ಮಹೋನ್ನತ ಘಟ್ಟದಲ್ಲಿ ಜೊತೆಯಾಗಿ ನಿಂತ್ಕೊಂಡ್ರೆ ಅಷ್ಟೇ ಸಾಕು ನಮ್ಮ ಭಾವ ಪ್ರೀತಿಯ ಕಡೆಗೆ ಎಷ್ಟಿದೆ ಎಂದು ಗೊತ್ತಾಗಲು. ಆದರೆ ಕೆಲವೊಬ್ಬರಿಗೆ ವ್ಯಕ್ತಪಡಿಸಲೇಬೇಕು. ನಿಮ್ಮ ಕಣ್ಣಿನ ಭಾಷೆ, ನಿಮ್ಮ ಕಾಳಜಿ ಇದೆಲ್ಲವೂ ಹಾಗೆ ಅರ್ಥ ಆಗಲ್ಲ. ತಪ್ಪು ತಿಳುವಳಿಕೆ ಮೂಡುವುದೇ ಜಾಸ್ತಿ. ಅವರಿಗೆ ನನ್ನ ಮೇಲೆ ಕಾಳಜಿ ಪ್ರೀತಿ ಇಲ್ಲ ಅಂತ. ನನ್ನ ಮಗಳು ಬಣ್ಣ ಬಣ್ಣದ ಕನಸುಗಳನ್ನು ಹೊತ್ತಿದ್ಲು ಮದುವೆಗಿಂತ ಮುಂಚೆ. ನಿಮ್ಮ ಕೆಲಸದ ಒತ್ತಡ ನನಗೆ ಅರ್ಥ ಆಗುತ್ತೆ, ಆದರೆ ನನ್ನ ಮಗಳಿಗೆ ಅರ್ಥ ಆಗಲ್ಲ. ಯಾಕಂದರೆ ಅವಳು ಬೆಳೆದ ಪ್ರಪಂಚವೇ ಹಾಗೆ. ಅಪ್ಪನ ಪ್ರಪಂಚ ಜಾಸ್ತಿ ನೋಡಿದ್ದು, ಅವರಿದ್ದಿದ್ದು ಹಾಗೆ, ಯಾವಾಗಲೂ ಪ್ರೀತಿ ವ್ಯಕ್ತಪಡಿಸುತ್ತಾ ವಾರಕ್ಕೊಂದು ದಿನವಾದರೂ ಹೊರಗೆ ಮಕ್ಕಳನ್ನು ಕರ್ಕೊಂಡು ಹೋಗ್ತಿದ್ರು. ನನ್ನೆಡೆ ಇದ್ದ ಪ್ರೀತಿಯನ್ನು ಮಕ್ಕಳಿದ್ದಾರೆ ಎಂದು ಯೋಚಿಸದೆ ವ್ಯಕ್ತಪಡಿಸ್ತಿದ್ರು. ನನ್ನ ಮಗಳು ಕನಸು ಕಂಡಿದ್ದು ಅಪ್ಪನಷ್ಟೇ ಪ್ರೀತಿಸುವ ಪರಿಕಲ್ಪನೆಯ ರಾಜನನ್ನ. ಆದರೆ ಅಪಾರ ಪ್ರೀತಿ ನೀವು ತೋರಿಸಿದ್ರೂ ಪ್ರಯೋಜನ ಏನು? ಬರೀ ಕಣ್ಣಿನ ಭಾಷೆ, ಕಾಳಜಿ ಇಷ್ಟೇ. ವ್ಯಕ್ತಪಡಿಸಲೇ ಇಲ್ಲ ಅವಳಿಗೆ ನಿಮ್ಮ ಭಾವನೆಗಳನ್ನು, ಅವಳಿಗಾಗಿ ಸಮಯ ಕೊಡಲೇ ಇಲ್ಲ. ನಾ ಹೇಳಿದ್ರಲ್ಲಿ ತಪ್ಪಿಲ್ಲ ಅಲ್ವಾ? ವಿನೋದೇನು ಮಾತಾಡಲಿಲ್ಲ. ಯಾಕೆಂದರೆ ವಾಸ್ತವದ ಕನ್ನಡಿ ಅವನ ಮುಂದೆ ತೆರೆದಿಟ್ಟಿದ್ರು. ನಿಮ್ಮದು ವಾಸ್ತವ ಜೀವನ, ಆದರೆ ಅವಳದು ಕಲ್ಪನಾ ಜೀವನ. ನಿಮ್ಮ ವ್ಯಕ್ತಿತ್ವ ಬಿಡಿ ಅಂತ ನಾನು ಹೇಳ್ತಿಲ್ಲ, ಆದರೆ ಅವಳ ಆಸೆ ಕನಸುಗಳಿಗೆ ಸ್ವಲ್ಪ ಆದರೂ ರೆಕ್ಕೆಯಾಗಿ ಅಂತ ಕೇಳ್ಕೊತಿದ್ದೀನಿ ಅಷ್ಟೇ. ಇಲ್ಲ ಅಂದರೆ ನನ್ನ ಮಗಳು ತುಂಬ ಹಠಮಾರಿ, ನಿಮ್ಮಿಂದ ತುಂಬ ದೂರ ಹೋಗ್ಬೋದು, ಯೋಚನೆ ಮಾಡಿ. ಅವನು ನಡೆದುಕೊಂಡು ಹೋಗ್ತಾ ಇದ್ರು ಅತ್ತೆಯ ಮಾತೆ ಕಿವಿ ತುಂಬ ಮಾರ್ದನಿಸ್ತಿತ್ತು. ಸ್ವಲ್ಪ ಹೊತ್ತು ಬೆಂಚಿನ ಮೇಲೆ ಕೂತಿದ್ದಳು. ಮನಸ್ಸು ಮಾತ್ರ ಒಮ್ಮೆ ಅಮ್ಮನ ಹತ್ತಿರ ಹೋಗಿ ತಾನೇ ಮಾತಾಡ್ಲೆ ಹೀಗೆ ಅನ್ನಿಸ್ತಿತ್ತು. ಕೊನೆಗೂ ತನ್ನ ಮನಸ್ಸನ್ನು ಹತ್ತಿಕ್ಕಲಾಗದೆ ನಿಧಾನವಾಗಿ ಅಮ್ಮ ಇದ್ದ ವಾರ್ಡಿಗೆ ಹೋಗಿದ್ದಳು. ಅಲ್ಲಿ ತನಕ ಪುಸ್ತಕ ಓದುತ್ತಾ ಕುಳಿತಿದ್ದವರಿಗೆ ಮಗಳು ಬರುವುದನ್ನ ನೋಡಿ ನಾಟಕದ ನಿದಿರೆ. ಅಲ್ಲಿ ಕನ್ನಡಿಯಲ್ಲಿ ಮಗಳು ಬರುವುದು ಕಂಡಿತು. ನರ್ಸ್ ಅವರಿಗಾಗಿ ನೇಮಿಸಿದ್ದು ಆರೋಗ್ಯ ಸೂಕ್ಷ್ಮವೆಂದು, ಅದಕ್ಕಾಗಿ ಇಪ್ಪತ್ನಾಲ್ಕು ಗಂಟೆ ಅಲ್ಲಿ ಅವರಿಗೆ ಡ್ಯೂಟಿ. ಪರೀಕ್ಷಾಳನ್ನ ನೋಡಲು ನರ್ಸ್ ದೀಪಿಕಾಗೆ ಅಮ್ಮನ ಪುಡಿ ಹೆಚ್ಚು ಎಂಬ ಭಾವ ಮೂಡಿತು. ಅವರು ಅಲ್ಲಿಂದ ಎದ್ದು ತಮಗಾಗಿ ಮೀಸಲಿದ್ದ ಚೇರಿನ ಮೇಲೆ ಒಂದು ಪುಸ್ತಕ ಹಿಡಿದು ಸುಮ್ಮನೆ ಕುಳಿತುಬಿಟ್ರು. ಪರೀಕ್ಷಾ ನಿಧಾನವಾಗಿ ಅಮ್ಮನ ಕೈಯನ್ನು ಹಿಡಿದುಕೊಂಡು ಕಣ್ಣಿಗೆ ಒತ್ತಿಕೊಂಡಳು. ಅವಳ ಕಣ್ಣಂಚು ಒದ್ದೆಯಾಗಿದ್ದು ಆ ಸ್ಪರ್ಶದಿಂದಲೇ ಅರ್ಥವಾಯಿತು. ಒಮ್ಮೆ ಮನಸ್ಸಿಗೆ ಸಂಕಟ ಆದರೂ ಅದ್ಯಾಕೋ ಮಗಳ ಮೇಲೆ ಕೋಪ ಇಳಿಲೇ ಇಲ್ಲ. ಅಮ್ಮ, ನಿನಗೆ ನಿದ್ರೆ ಬಂದಿಲ್ಲ ಅಂತ ಗೊತ್ತು, ಮಾತಾಡಮ್ಮ ಪ್ಲೀಸ್. ಅವಳಿಂದ ತನ್ನ ಕೈಯನ್ನು ಬಿಡಿಸ್ಕೊಂಡು ಅವಳ ವಿರುದ್ಧ ದಿಕ್ಕಿನಲ್ಲಿ ಮುಖ ಮಾಡಿ, ನಾನು ನಿನ್ನ ಅಮ್ಮನ, ನೀನು ಆಡಿದ ಮಾತು ಮರ್ತೋಯ್ತು ಅನ್ಸುತ್ತೆ ಪುಟ. ನನಗೆ ಪ್ರತೀಕ್ ಮಾತ್ರ ಮಗ, ನಾನು ನಿನಗೆ ಏನು ಅಲ್ವೇ ಅಲ್ಲ. ನಾನು ನಿನಗೆ ಅಮ್ಮ ಅನ್ನೋ ಪ್ರೀತಿ ಕೊಟ್ಟೇ ಇಲ್ಲ, ತುಂಬ ಭೇದ ಭಾವ ಮಾಡಿದ್ದೀನಿ ಅಲ್ವಾ, ಕ್ಷಮಿಸ್ಬಿಡು ಅಮ್ಮ. ಕೋಪದಲ್ಲಿ ಅವಳ ಮಾತು ಪೂರ್ತಿ ಆಡುವ ಮುನ್ನವೇ ಕೋಪದಲ್ಲಿ ಮನಸ್ಸಿನ ಭಾವ ಹೊರಗೆ ಬರುವುದು ನನಗೆ ಎಲ್ಲ ಗೊತ್ತಾಯ್ತು. ನನ್ನ ಮಗಳ ಮನಸ್ಸಿನಲ್ಲಿ ನನಗೆಂಥ ಸ್ಥಾನ ಕೊಟ್ಟಿದ್ದಾಳೆ ಅಂತ. ಹಾಗೆ ಅಂದವರ ಕಣ್ಣಂಚಲು ಒಂದು ಹನಿ ಕಣ್ಣೀರು, ಸಂಕಟ. I am really sorry ಅಮ್ಮ.
ಅಳು ಹತ್ತಿಕ್ಕಲಾಗದೆ ಬಿಕ್ಕಳಿಸಿ ಅಳಲು ಶುರು ಮಾಡಿದ್ದಳು. ಅವರ ಕೋಪ ಇಳಿದೇ ಹೋಗಿತ್ತು. ಎಷ್ಟೆಂದರೂ ತಾಯಿ ಹೃದಯ ಅಲ್ವೇ. ನಿಧಾನವಾಗಿ ಎದ್ದು ಅಲ್ಲೇ ಇದ್ದ ದಿಂಬಿನ ಆಸರೆಯಾಗಿ ಕೂತು ಮಗಳನ್ನ ಪಕ್ಕದಲ್ಲಿ ಬಂದು ಕೂರಲು ಹೇಳಿ, ಅವತ್ತು ನೀನೇನು ಹೇಳ್ದೆ? ತಾಯಿ ಇಲ್ಲದೆ ತವರಿಲ್ಲ ಎಂಬ ಪದ ಸುಳ್ಳು. ತಂದೆ ಇಲ್ಲ ಎಂದರೂ ತವರಿಲ್ಲ ಅಂತ, ನನ್ನದೇ ಆದ ಅಸ್ತಿತ್ವವೂ ಇಲ್ಲ ಅಂತ. ಒಮ್ಮೆ ನಗ್ಬಿಟ್ರು. ಆ ನಗುವಿನ ಅರ್ಥ ಅವರಿಗೆ ಮಾತ್ರ ಗೊತ್ತು. ಐದು ನಿಮಿಷ ನನ್ನೆಲ್ಲ ಮಾತು ಸುಮ್ಮನೆ ಕೇಳಿಸ್ಕೋಬೇಕು. ನಿನಗೆ ವಾಸ್ತವ ಸತ್ಯ ಹೇಳಲೇಬೇಕು. ನನ್ನ ಮಾತು ಕಹಿಯಾದರೂ ಇದೇ ವಾಸ್ತವ. ನಿನ್ನ ಕಲ್ಪನೆ ಜೀವನ ಬರೀ ಕಲ್ಪನೆ ಅಷ್ಟೇ ಚಂದ. ಹುಟ್ಟೋದೊಂದು ಕಡೆ, ಬೆಳೆಯೋದಿನ್ನೊಂದು ಕಡೆ, ಕೊನೆಗೆ ಅಸ್ತಿತ್ವ ಮತ್ತೊಂದು ಕಡೆ. ಇದು ಹೆಣ್ಣಿಗೆ ಬಂದ ವರವೋ ಶಾಪವೋ ಅದು ಅವರವರ ಜೀವನಕ್ಕೆ ಸಂಬಂಧಿಸಿದ್ದು. ಯಾಕೆ ಜೀವನಕ್ಕೆ ಸಂಬಂಧಿಸಿದೆ ಗೊತ್ತಾ? ವರವಾದರೆ ಒಳ್ಳೆಯ ಪತಿ, ಅವಳನ್ನು ಆರಾಧಿಸುವಂತಹ ಕುಟುಂಬ ಇದ್ದ ಕಡೆ ಅವಳಿಗೆ ಅದು ವರ. ಇದ್ಯಾವುದೂ ಇಲ್ಲದೆ ಬರೀ ಸಂಕಷ್ಟದಲ್ಲಿ ಬದುಕ್ತಿದ್ರೆ ಅದು ಅವಳಿಗೆ ಶಾಪ. ಅಂತ ಶಾಪಕೂಪದಿಂದ ಅವಳು ಹೊರಗೆ ಬರಲೇಬೇಕು, ತನ್ನದೇ ಒಂದು ಅಸ್ತಿತ್ವ ಕಟ್ಟಿಕೊಳ್ಳೇಬೇಕು. ಆದರೆ ನಿನಗೆ ಅಂತ ಯಾವ ನೋವು ಇಲ್ಲ. ನಿನ್ನ ಮನಸ್ಸಿನಲ್ಲಿ ನೀನೇ ಪ್ರಶ್ನೆಗಳನ್ನು ಹಾಕುತ್ತೀಯ. ಆ ಭಾವನೆಗಳನ್ನು ಹತ್ತಿಕ್ಕಲಾಗದೆ ಎದುರಿನವರ ಮೇಲೆ ಮಾತಿನ ಬಾಣ ಹೂಡಿ ಅವರ ಮನಸ್ಸಿಗೂ ನೋವು ಕೊಡ್ತೀಯ. ನಿನ್ನ ತವರು ಯಾವಾಗಲೂ ನಿನ್ನ ಬೆನ್ನ ಹಿಂದೆ ಇದ್ದೇ ಇರುತ್ತೆ, ನಿನ್ನ ಕಷ್ಟ ಸುಖಕ್ಕೆ. ನಿನ್ನ ತವರು ಮನೆ ಇದು ವಾಸ್ತವ, ಕಟು ಕಹಿ ಸತ್ಯ ಅರಗಿಸಿಕೊಳ್ಳೇಬೇಕು. ಅಲ್ಲಿ ನಿನ್ನ ಹತ್ತಿಗೆ ಆ ಮನೆಗೆ ನಿಜವಾದ ಯಜಮಾನಿ ಇನ್ ಮುಂದೆ. ಸ್ವಲ್ಪ ಯೋಚನೆ ಮಾಡು. ಅಕಸ್ಮಾತ್ತಾಗಿ ವಿನೋದ್ಗೆ ಒಬ್ಳು ತಂಗಿ ಇದ್ದು ಆ ಮನೆ ಯಜಮಾನಿಕೆ ಇನ್ನೂ ನನ್ನ ಕೈಯಲ್ಲೇ ಇರಬೇಕು ಅಂತ ಯೋಚನೆ ಮಾಡಿದ್ರೆ ಆಗ ನಿನ್ನ ಮನಸ್ಸಿಗೆ ಎಷ್ಟು ನೋವಾಗ್ತಿತ್ತು. ವೈಷ್ಣವಿಗೆ ಅಷ್ಟೇ ನೋವಾಗುತ್ತೆ. ಯಾಕಂದ್ರೆ ಅವಳು ಇಡೀ ಕುಟುಂಬನ ತೊರೆದು ಬಂದಿದ್ದಾಳೆ. ಇನ್ ಮುಂದೆ ಅವಳಿಗೆ ನಿನ್ನ ಅಣ್ಣನೇ ಪ್ರಪಂಚ, ನಮ್ಮ ಮನೆಯ ನಿಜವಾದ ಅಸ್ತಿತ್ವ. ಈಗ ನಿನ್ನ ಅಸ್ತಿತ್ವ ಎಲ್ಲಿ ಅಂತ ಅರ್ಥ ಆಯ್ತಾ? ನಿನ್ನ ಕಲ್ಪನೆಯ ಜಗತ್ತಿನಿಂದ ಹೊರಗ್ ಬಾ. ಪ್ರೀತಿ ಅಂದ್ರೆ ವ್ಯಕ್ತಪಡಿಸೋದಲ್ಲ, ಜೊತೆಯಾಗಿ ನಿಲ್ಲೋದು, ಕಷ್ಟಕ್ಕೆ ಹೆಗ್ಲನ್ನ ಕೊಡೋದು, ಮನಸ್ಸಿನ ಮಾತನ್ನ ಹಂಚ್ಕೊಳ್ಳೋದು. ಬರೀ ನಿನ್ನ ಮನಸ್ಸಿನ ಮಾತು ಅವರು ಕೇಳಬೇಕು ಅನ್ನೋದು ನಿನ್ನ ಹುಚ್ಚುತನ. ಒಂದು ದಿನ ಒಂದು ಕ್ಷಣ ಆದ್ರೂ ನಿನ್ನ ಗಂಡನ ಮನಸ್ಸಿನಲ್ಲಿ ಏನಿದೆ ಅಂತ ಕೇಳಿದ್ಯಾ? ಯಾವಾಗ್ಲೂ ಅವ್ರು ನನ್ನ ಮಾತು ಕೇಳಲ್ಲ, ಅವ್ರು ನನ್ನ ಮಾತು ಕೇಳಲ್ಲ, ಇದೇ ನಿನ್ನ ಆರೋಪ. ಇಲ್ಲಿ ಯಾರೂ ಕೊನೆವರೆಗೂ ನಮ್ಮ ಜೊತೆಗಿರಲ್ಲ. ನಿನ್ನ ಅಣ್ಣ ಆಗ್ಲಿ ನಾನಾಗ್ಲಿ ಯಾರ್ಯಾರೂ ಜೊತೆಗಿರಲ್ಲ. ಜೊತೆಗಿರುವುದು ನಿನಗೆ ವಿನೋದ್, ವಿನೋದ್ಗೆ ನೀನು. ಇದೇ ವಾಸ್ತವ. ಅವನು ಕೆಲಸ ಮುಗಿಸಿ ಮನೆಗೆ ಬಂದ ತಕ್ಷಣ ಒಂದು ಬಿಸಿ ಕಾಫಿ, ಇಡೀ ದಿನ ಉಳಿದ ಮನದ ಮಾತು ಹಂಚಿಕೊಂಡು ಅವರು ಯಾವಾಗ್ಲಾದ್ರೂ ಸೋತದೆ ಎಂಬ ಭಾವ ಮೂಡಿದಾಗ ಹೆಗಲಾಗಿ ಸ್ಫೂರ್ತಿ ತುಂಬುವುದು ಹೆಂಡತಿಯ ಕರ್ತವ್ಯ. ಯಾವುದಾದ್ರೂ ಕರ್ತವ್ಯ ನೀನ್ ಮಾಡಿದ್ಯಾ? ಇಲ್ಲ ಅಲ್ವಾ? ಅವನಿರೋದೇ ಹಾಗೆ. ನಿನ್ನಾಗೆ ಭಾವನೆಗಳನ್ನ ವ್ಯಕ್ತಪಡಿಸೋದಕ್ಕೆ ಬರಲ್ಲ. ಆದ್ರೆ ನಿನ್ ಮಾತಾಗು ಅವನು ಕಿವಿ ಹತ್ತಾನೆ. ಅವನ ಹೆಗಲಿನ ಆಸರೆ ಯಾವಾಗ್ಲೂ ಇರುತ್ತೆ. ಇಷ್ಟೇ ಪ್ರೀತಿ, ಇದೇ ವಾಸ್ತವ. ಎಲ್ಲೋ ಯಾರೋ ಆಡಂಬರದ ಪ್ರೀತಿ ವ್ಯಕ್ತಪಡಿಸಿದ್ರು ಅಂದ ತಕ್ಷಣ ನಾವು ಅದನ್ನೇ ನಮ್ಮವರಿಂದ ಬಯಸುವುದು ತಪ್ಪು. ನಾವು ಎಷ್ಟು ಅದ್ದೂರಿಯಾಗಿ ಮದುವೆ ಆದ್ವಿ ಅನ್ನೋದು ಮುಖ್ಯ ಅಲ್ಲ, ಎಷ್ಟು ಅದ್ದೂರಿಯಾಗಿ ಬದುಕ್ತೀವಿ ಅನ್ನೋದೇ ಮುಖ್ಯ. ಅದ್ದೂರಿ ಅಂದ ತಕ್ಷಣ ಅದ್ದೂರಿ ಜೀವನ ಅಲ್ಲ, ಪ್ರತಿದಿನ ಪ್ರೀತಿಯ ಸೆಲೆಬ್ರೇಷನ್, ಭಾವನೆಗಳನ್ನು ವ್ಯಕ್ತಪಡಿಸುವುದು, ಕಷ್ಟಕ್ಕೆ ಸುಖಕ್ಕೆ ಹೆಗ್ಲಾಗುವುದು, ಇದೇ ಅದ್ದೂರಿ. ನಿನ್ನ ಅಸ್ತಿತ್ವವೇ ನಿನ್ನ ಗಂಡ, ಆ ಮನೆ, ಇದೇ ವಾಸ್ತವ ಜೀವನ, ಅರ್ಥ ಮಾಡ್ಕೋ. ಅಷ್ಟು ಮಾತಾಡೋದ್ರೊಳಗೆ ಪೂರ್ತಿ ಸುಸ್ತಾಗಿದ್ರು ಅಮ್ಮ. ಅಮ್ಮನ ಕಣ್ಣಂಚಲಿದ್ದ ನೀರನ್ನ ಒರೆಸಿ ಅವರಿಗೆ ಬೆಡ್ಶೀಟ್ ಹೊದಿಸಿ ಮಲಗಲು ಹೇಳಿ ಹೊರಗೆ ಬಂದಿದ್ದಳು. ಆಗ್ಲೇ ಹೊರಗೋದವನು ಮತ್ತೆ ಆಸ್ಪತ್ರೆ ಒಳಗೆ ಬಂದು ಅಲ್ಲೇ ಟೇಬಲ್ ಮೇಲೆ ಕೂತಿದ್ದ ವಿನೋದ್ ಪಕ್ಕದಲ್ಲಿ ಕೂತು ಹಾಗೆ ಹೆಗಲಿಗೆ ಒರಗಿದ್ದಳು. ಈ ಒಂದು ವಾರದಲ್ಲಿ ಪ್ರತಿದಿನ ಅವಳಿಗೆ ಆಸರೆಯಾಗಿದ್ದು ನೆನಪಾದಾಗ ಇದೇ ಪ್ರೀತಿ, ನನ್ನ ಅಸ್ತಿತ್ವ, ಅವನ ಮನೆಯೇ ಅರ್ಥವಾಗಿತ್ತು ಪರೀಕ್ಷಾಳ ಮನಸ್ಸಿಗೆ. ನರ್ಸ್ ಪರಿಮಳ ಹತ್ತಿರ ಬಂದು ಒಮ್ಮೆ ಬಿ ಪಿ ಚೆಕ್ ಮಾಡಿದ್ರು. ನಾನೊಂದು ಮಾತು ಕೇಳಲ್ಲ ಮೇಡಮ್, ಇಷ್ಟೆಲ್ಲ ನೀವು ನಿಮ್ಮ ಮಕ್ಕಳಿಗೆ ಹೇಳಿದ್ದೀರಿ, ಕ್ಷಮಿಸಿ, ಇದು ನಿಮ್ಮ ವೈಯಕ್ತಿಕ ವಿಷಯ, ಆದರೂ ನನಗೆ ಕುತೂಹಲ ತಡೆಯಕ್ಕಾಗದೆ ಕೇಳ್ತಿದ್ದೀನಿ, ಈ ಬುದ್ಧಿವಾದ ಮೊದಲೇ ಹೇಳ್ಬೋದಿತ್ತಲ್ವಾ? ಒಂದು ವಿಷಾದದ ನಗುವಿತ್ತು ಪರಿಮಳ ಅವರ ಮುಖದಲ್ಲಿ. ಮಕ್ಕಳು ಅಪ್ಪ ಅಮ್ಮನ ಮಾತನ್ನ ಯಾವಾಗ ಕೇಳೋದು ಗೊತ್ತಾ? ಇನ್ನೇನು ಕಳೆದುಕೊಳ್ಳುತ್ತೇವೇನೋ ಎಂಬ ಭಯ ಶುರುವಾದಾಗ. ಇಲ್ಲ, ಕಳೆದುಕೊಂಡ ಮೇಲೆ ಅಪ್ಪ ಅಮ್ಮನ ವ್ಯಾಲ್ಯೂ ಗೊತ್ತಾಗುತ್ತೆ ಕೆಲವರಿಗೆ. ಮೊದಲೇ ಅವರ ಮಾತಿಗೆ ಕಿವಿಯಾಗಿದ್ರೆ ಈ ವಿಷಾದ, ನೋವು ಯಾವುದೂ ಇರಲ್ಲ, ತೃಪ್ತ ಭಾವ ಇರುತ್ತೆ. ನಿಮ್ಮ ಮಾತಿನಿಂದ ನನಗೊಂದು ಅರ್ಥ ಆಯ್ತು, ನಮ್ಮ ಅಸ್ತಿತ್ವ ಇರೋದು ಗಂಡನ ಮನೆಯಲ್ಲಿ ಅಲ್ವಾ? ಪರಿಮಳ ಅವರ ಮುಖದಲ್ಲಿದ್ದದ್ದು ವಿಷಾದದ ನಗು. ಕಹಿ ಸತ್ಯ ಹೇಳ, ನನ್ನ ಮಗಳಿಗೆ ಹೇಳಿದ್ದು ಬರೀ ಅರ್ಧ ಕಹಿ ಸತ್ಯ. ನಮ್ಮ ಮನಸ್ಸಿಗೆ ಎಲ್ಲಿ ತೃಪ್ತ ಭಾವ ಸಿಗುತ್ತೋ ಅಲ್ಲೇ ನಮಗೆ ಅಸ್ತಿತ್ವ ಅಷ್ಟೇ. ಮಕ್ಕಳು ಅಮ್ಮನ ಮನಸ್ಸಿನ ಮಾತನ್ನ ಕೇಳಬೇಕು, ಆದರೆ ಮಕ್ಕಳು ಅಮ್ಮನ ಮನಸ್ಸಿನ ಮಾತನ್ನ ಕೇಳೋದೇ ಇಲ್ಲ. ಯಾವಾಗಲೂ ಅಂತರ್ಮುಖಿ ಅಂತರ್ಗಮನ ಯುದ್ಧದಲ್ಲಿ ದಿನಾ ಹೋರಾಟ. ನಾನು ಕೂಡ ಒಂದಾನೊಂದು ಕಾಲದಲ್ಲಿ ಮಗಳೇ ಅಲ್ವಾ? ಈಗ ನನ್ನ ಅಮ್ಮನ ಮನಸ್ಸಿನ ಮಾತು ಕಿವಿಗೆ ಬಡಿದಂತೆ ಅನ್ನಿಸ್ತಿದೆ. ಮುಂದಿನ ಮಾತು ಅವರಿಬ್ಬರ ನಡುವೆ ನಡೀಲೇ ಇಲ್ಲ. ಸಿಸ್ಟರ್ ದೀಪಿಕಾ ಮನಸ್ಸಿನಲ್ಲಿ ಅವರು ಹೇಳಿದ ಮಾತೆ ಮತ್ತೆ ಮತ್ತೆ ಗುನುಗುತ್ತಿತ್ತು. ಬೆಳಗಿನ ಜಾವ ಐದು ಗಂಟೆ ಪರಿಮಳ ಅವರು ಇಹಲೋಕ ತ್ಯಜಿಸಿದ್ರು. ಮನಸ್ಸಿನಲ್ಲಿ ಸಂತೃಪ್ತ ಭಾವ ಇತ್ತ ತಿಳಿಲಿಲ್ಲ. ಅಂತರಂಗ ಅನ್ನೋದಿದೆಯಲ್ಲ, ಅದೇ ಯಾವಾಗ್ಲೂ ಸತ್ಯ ಹೇಳೋದು, ಮತ್ತೆಲ್ಲವೂ ಸುಳ್ಳು. ನಮ್ಮ ಅಸ್ತಿತ್ವ ಹುಡುಕಿದಷ್ಟು ನೋವೇ ಜಾಸ್ತಿ. ಆದರೂ ನಮ್ಮೆಲ್ಲರ ಅಸ್ತಿತ್ವ ಎಲ್ಲಿದೆ? ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.